ಎಸ್, ಮತದಾನ ಶುರುವಾಗಿದೆ. ಆದ್ರೆ ಮಂಡ್ಯದಲ್ಲಿ ಆರಂಭದಲ್ಲೇ ತಾಂತ್ರಿಕ ದೋಷ ಕಂಡು ಬಂದಿದೆ. ಮತಗಟ್ಟೆ ಸಂಖ್ಯೆ ಅರವತ್ತೊಂದರಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದ್ದು, ರಾಮನಗರ ಟೌನ್ ಜೂನಿಯರ್ ಕಾಲೇಜಿನಲ್ಲಿರುವಂತಹ ಮತಕೇಂದ್ರದಲ್ಲಿ ತಾಂತ್ರಿಕ ದೋಷ. ರಾಮನಗರದಲ್ಲಿ ಆರಂಭದಲ್ಲೇ ತಾಂತ್ರಿಕ ದೋಷ. ಮತಗಟ್ಟೆ ಸಂಖ್ಯೆ ಅರವತ್ತೊಂದರಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ. ಬಹಳ ಅತ್ಯುತ್ಸಾಹದಿಂದ ಜನ ಬಂದಿರ್ತಾರೆ, ತಮ್ಮ ಹಕ್ಕನ್ನು ಚಲಾಯಿಸಬೇಕು, ಬೆಳ್ಳಂಬೆಳಿಗ್ಗೆ ಮತವನ್ನ ಚಲಾಯಿಸಬೇಕು ಅಂತ. ಆದ್ರೆ ಆರಂಭದಲ್ಲೇ ತಾಂತ್ರಿಕ ದೋಷ ರಾಮನಗರದಲ್ಲಿ ಕಂಡು ಬಂದಂತಹ ದೋಷ ಇದು. ಮತಗಟ್ಟೆ ಸಂಖ್ಯೆ ಅರವತ್ತೊಂದರಲ್ಲಿ ತಾಂತ್ರಿಕ ದೋಷ ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ರಾಮನಗರ ಟೌನ್ ಜೂನಿಯರ್ ಕಾಲೇಜಿನಲ್ಲಿರುವಂತಹ ಮತಕೇಂದ್ರದಲ್ಲಿ ಈಗ ಮತಯಂತ್ರವನ್ನು ಸರಿಪಡಿಸುವಂತಹ ಪ್ರಯತ್ನಗಳಾಗ್ತಾ ಇದೆ.
ಇನ್ನು ಚಿಕ್ಕಮಗಳೂರಲ್ಲಿ ಮತದಾನ ಮಾಡಿದ ನವವಧು ನವವಧು ಮೊದಲ ಮತದಾನವನ್ನ ಮಾಡಿದ್ದಾರೆ. ಮದುವೆ ಮಂಟಪಕ್ಕೆ ಹೋಗೋದಕ್ಕೂ ಮೊದಲು ಮತಗಟ್ಟೆಗೆ ಬಂದು ತಮ್ಮ ಮತದಾನವನ್ನ ಮಾಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಮದುಮಗಳು ರೆಡಿಯಾಗಿ ಮಂಟಪಕ್ಕೆ ಹೋಗೋ ಮುನ್ನ ಮತಗಟ್ಟೆಗೆ ಬಂದು ತಮ್ಮ ಮತವನ್ನ ಚಲಾಯಿಸಿದ್ದಾರೆ. ಹಸೆಮಣೆ ಏರೋ ಮುನ್ನ ಮತದಾನವನ್ನ ಮಾಡಿದಂತಹ ನವವಧು ಚಿಕ್ಕಮಗಳೂರಿನಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ನವವಧು ರೆಡಿಯಾಗಿ ಇನ್ನೇನು ಮಂಟಪಕ್ಕೆ ಹೋಗಬೇಕು, ಆದ್ರೆ ಮಂಟಪಕ್ಕೆ ಹೋಗೋದಕ್ಕೂ ಮೊದಲು ಮತಗಟ್ಟೆಗೆ ಹೋಗಿ ತಮ್ಮ ಮತವನ್ನ ಚಲಾಯಿಸಿದ್ದಾರೆ. ಈ ರೀತಿ ಬಹಳಷ್ಟು ಮಂದಿ ಸ್ಫೂರ್ತಿ ಆಗ್ತಾ ಇದ್ದಾರೆ ಇನ್ನೊಬ್ಬರಿಗೆ.
ಎಸ್, ನೆಪ ಬಿಡಿ ಮತ ಹಾಕಿ ಅಂತ ಅನ್ನೋದು ಇದಕ್ಕೇನೆ. ಅಲ್ಲಿ ವೀಲ್ ಚೇರ್ ನಲ್ಲಿ ಬರ್ತಾ ಇರುವಂತಹ ವೃದ್ಧೆಯನ್ನ ನಾವು ಗಮನಿಸ್ತಾ ಇದ್ದೀವಿ. ಸಮಸ್ಯೆಗಳನ್ನ ಹೇಳ್ಕೊಂಡು ಕೂರೋದಲ್ಲ, ಅಭಿಪ್ರಾಯವನ್ನ ಹೇಳೋ ಸಮಯ ಬಂದಾಗ ಮುಂದೆ ಬರಬೇಕು ಅನ್ನೋದಕ್ಕೆ ಈ ವೃದ್ಧರೇ ಸ್ಫೂರ್ತಿಯಾಗಿದ್ದಾರೆ. ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ವೀಲ್ ಚೇರ್ ನಲ್ಲಿ ಬಂದು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇರೋದನ್ನ ಈ ರೀತಿ ಹಲವರು ಸ್ಫೂರ್ತಿಯಾಗ್ತಾ ಇದ್ದಾರೆ. ವೃದ್ಧರು ಬರ್ತಾ ಇದ್ದಾರೆ, ವೀಲ್ ಚೇರ್ ಅಲ್ಲಿ ಬಂದಾದ್ರೂ ಸರಿ ನಮ್ಮ ಹಕ್ಕನ್ನ ಚಲಾಯಿಸ್ತೀವಿ ಅಂತ ಮುಂದಾಗ್ತಾ ಇದ್ದಾರೆ. ಇವರೇ ಸ್ಫೂರ್ತಿ. ಇವರನ್ನ ನೋಡಿ ಯುವ ಮತದಾರರು, ಫಸ್ಟ್ ಟೈಮ್ ವೋಟರ್ಸ್, ನೆಪ ಹೇಳೋವಂಥವ್ರು ಎಲ್ಲರೂ ಕೂಡ ಕಲಿಬೇಕಾಗಿದೆ. ನಂತರ ಮಾತಾಡೋದಲ್ಲ, ಹಿಂದೆ ನಿಂತು ಮಾತಾಡೋದಲ್ಲ, ಮುಂದೆ ಬಂದು ಹಕ್ಕನ್ನ ಚಲಾಯಿಸಬೇಕಾಗಿದೆ, ವೋಟ್ ಹಾಕ್ಬೇಕಾಗಿದೆ. ನಿಜಕ್ಕೂ ಇವರೆಲ್ಲ ಮಾದರಿಯಾಗಿದ್ದಾರೆ. ಸ್ಕ್ರೀನ್ ಅಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಪ್ರತಿಯೊಬ್ಬರು ಬಂದು ತಮ್ಮ ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇರೋದನ್ನ ಈ ವೃದ್ಧರು ಬಹಳ ದೊಡ್ಡ ಸ್ಫೂರ್ತಿಯಾಗಿದ್ದಾರೆ. ವೀಲ್ ಚೇರ್ನಲ್ಲಿ ಬಂದು ತಮ್ಮ ಹಕ್ಕನ್ನ ಚಲಾಯಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈಗಾಗಲೇ ಹಲವರು ವೃದ್ಧರು ಮನೆಯಲ್ಲೇ ಮತದಾನ ಕೂಡ ಮಾಡಿದ್ದಾರೆ. ಮುಂಜೆ ಮುಂಚೆಯೇ ನೋಂದಾವಣೆಯನ್ನ ಮಾಡಿಕೊಂಡು ಹಕ್ಕನ್ನ ಚಲಾಯಿಸಿದ್ದಾರೆ. ನಂತರ ನೆಪ ಹೇಳ್ತಾ ಇರೋದಲ್ಲ, ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಆ ನಂತರ ಬದಲಾವಣೆ ಬಗ್ಗೆ ಮಾತನಾಡಬೇಕಾಗತ್ತೆ. ಬಹಳ ಮಹತ್ವದ ದಿನ, ಬಹಳ ಜವಾಬ್ದಾರಿಯ ದಿನ. ಹಕ್ಕು ಮತ್ತು ಕರ್ತವ್ಯವನ್ನ ಪಾಲಿಸಬೇಕಾದಂತಹ.
ಜನರ ಮೇಲೆ ವಿಶ್ವಾಸ ಇದೆ. ನೂರಕ್ಕೆ ನೂರು ಭಾಗ ಎಲ್ಲ ಗೆಲ್ತೀವಿ. ಅದ್ರ ಜೊತೆಗೆ ಒಂದು ಏಳುವರೆಯಿಂದ ಎಂಟು ಗಂಟೆ ಎಂಟು ಎಂಟು ಗಂಟೆ ಒಳಗಡೆ ಹೋಗಿ ಮತಯಾಚನೆ ಒಂದು ಮತ ಹಾಕ್ತೀನಿ. ಮತ ಹಾಕೋ ಮುಖಾಂತರ ಈಗ ದೇವ್ ದೇವೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿ ಆಶೀರ್ವಾದ ಪಡೆಯುವಂಥ ಕೆಲಸನ ಮಾಡಿ ನಂತರ ಇವಾಗ ಮತ ಹಾಕೋಕೆ ಹೋಗ್ತೀನಿ ಸರ್.
ಈಗ ಮನೆ ದೇವರಿಗೆ ಮತ
ಅದೇ ದೊಡ್ಡ ಗೌಡ್ರು ಎಷ್ಟೊತ್ತಿಗೆ ಬರ್ತಾರೆ, ರೇವಣ್ಣವ್ರು ಎಷ್ಟೊತ್ತಿಗೆ ಬರ್ತಾರೆ, ರೇವಣ್ಣ ಎಲ್ಲ ಎಷ್ಟೊತ್ತಿಗೆ ಮತ ಹಾಕ್ತಾರೆ?
ರೇವಣ್ಣ ಸಾಹೇಬ್ರು ಅದೇ ಟೈಮಿಗೆ ಬರ್ತಾರೆ ಅನ್ಸುತ್ತೆ, ದೊಡ್ಡಗೌಡ್ರು ಅದೇ ಟೈಮಿಗೆ ಬರ್ತಾರೆ ಅನ್ಸುತ್ತೆ. ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಂಥ ಕೆಲಸ ಮಾಡ್ತಾರೆ.
ಈ ಸಲ ಬಿ ಜೆ ಪಿ ಜೊತೆಗಿನ ಮೈತ್ರಿ ಒಟ್ಟಿಗೆ ಫೇಸ್ ಮಾಡ್ತಿದ್ರಿ ಚುನಾವಣೆ.
ನೂರಕ್ಕೆ ನೂರು ಭಾಗ ಚೆನ್ನಾಗಾಗುತ್ತೆ. ಬಿ ಜೆ ಪಿ ಕಾರ್ಯಕರ್ತರು ಮುಖಂಡರು ಹಾಗೂ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ಯಾವುದೇ ಸಂದರ್ಭದಲ್ಲಾಗಲಿ ನಾವು ಚುನಾವಣೆ ಎದುರಿಸೋಂಥ ಕೆಲಸನ ಮಾಡ್ತೀವಿ. ಏನೇ ಬಂದರೂ ಕೂಡ ನಾವು ಎದುರಿಸ್ತೀವಿ ಸರ್.
ಈಗ ಹದಿನಾಲ್ಕು ಕ್ಷೇತ್ರಕ್ಕೆ ಇವತ್ತು ಚುನಾವಣೆ ನಡೀತಿದೆ ಸರ್, ಎಷ್ಟು ಗೆಲ್ಬೋದು ಅಂತ ಹೋಪ್ಸ್ ಇದೆ ಸರ್ ನಿಮ್ಮ ನಿಮ್ಮ ಫೀಲಿಂಗ್?
ಹದಿನಾಲ್ಕಕ್ಕೆ ಹದಿನಾಲ್ಕು ಗೆಲ್ತೀವಿ ಸರ್, ನೂರಕ್ಕೆ ನೂರು ಭಾಗ ಗೆಲ್ತೀವಿ. Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.